ಇಸ್ಲಾಂ ಧರ್ಮೀಯರ ಪವಿತ್ರ ಹಬ್ಬ ಬಕ್ರೀದ್ಗೆ ಮೂರು ದಿನಗಳಷ್ಟೇ ಬಾಕಿ ಇದೆ. ಜಾನುವಾರು ಸಾಗಾಟಕ್ಕೆ ಪೊಲೀಸರು ನಿರಂತರವಾಗಿ ತಡೆಯೊಡ್ಡಿರುವ ಹಿನ್ನೆಲೆಯಲ್ಲಿ ಈ ವರ್ಷವೂ ಹೆಚ್ಚಿನ ಜನರು ಕುರಿಗಳ ಬಲಿದಾನಕ್ಕೆ ಮುಂದಾಗಿದ್ದಾರೆ. ಭಟ್ಕಳದಲ್ಲಿ ಕುರಿ ಮಾರಾಟಕ್ಕೆಂದೇ ಮೋಟಿಯ ಗೋಟ್ ಫಾರ್ಮ್ಗೆ ಹೆಚ್ಚಿನ ಜನ ಬರ್ತಾರೆ. ಈ ಸಲ ಕುರಿಗಳಿಗೆ ಬೆಲೆ ಎಷ್ಟಾಗಿದೆ, ಜನ ಹೇಗೆಲ್ಲ ಖರೀದಿಸಲು ಆಸಕ್ತಿ ತೋರುತ್ತಾರೆ ಎನ್ನುವ ಬಗ್ಗೆ ನೋಡೋಣ ಬನ್ನಿ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕುರಿಗಳ ಸಾಕಾಣಿಕೆ ಹಾಗೂ ಮಾರಾಟಕ್ಕೆ ಭಟ್ಕಳದ ಮೋಟಿಯ ಗೋಟ್ ಫಾರ್ಮ್ಗೆ ದೊಡ್ಡ ಹೆಸರಿದೆ. ವರ್ಷದ ಹನ್ನೆರಡು ತಿಂಗಳು ಧರ್ಮ ಭೇದವಿಲ್ಲದೆ ಕುರಿಗಳನ್ನ ಖರೀದಿಸಲು ಜನ ಬರ್ತಾರೆ. ಮುಸ್ಲಿಮರ ಬಕ್ರೀದ್ ಮಾತ್ರವಲ್ಲ, ಭಟ್ಕಳ ತಾಲೂಕಿನ ಸೋಡಿಗದ್ದೆ ನೇತ್ರಾಣಿ ಪೂಜೆ ಉತ್ಸವದ ಸಂದರ್ಭದಲ್ಲಿಯೂ ಇಲ್ಲಿ ಹೆಚ್ಚಿನ ಕುರಿಗಳು ಮಾರಾಟವಾಗ್ತವೆ. ಈ ಬಾರಿ ಜುಲೈ ಇಪ್ಪತ್ತೊಂದರಂದು ಬಕ್ರೀದ್ ಆಚರಿಸಲಾಗುತ್ತಿದ್ದು, ರಾಜಸ್ಥಾನ್, ಮಧ್ಯಪ್ರದೇಶ, ಗುಜರಾತ್, ಮಹಾರಾಷ್ಟ್ರ, ಹೈದರಾಬಾದ್ಗಳಿಂದ ಸಾವಿರಾರು ಕುರಿಗಳನ್ನ ಭಟ್ಕಳಕ್ಕೆ ಕರೆತರಲಾಗಿದೆ. ಕುರಿ ಮಾರಾಟಕ್ಕಾಗಿಯೇ ಇಲ್ಲಿನ ಟಿಎಫ್ಸಿ ಹೋಟೆಲ್ ಪಕ್ಕದಲ್ಲಿ ಪ್ರತ್ಯೇಕ ಮಾರಾಟ ಕೇಂದ್ರವನ್ನ ತೆರೆಯಲಾಗಿದೆ. ಜಮುನಾಪಾರಿ, ಶಿರೋಯಿ, ಕೋಟಾ, ಸ್ಥಳೀಯ ಟಗರು ಜಾತಿಯ ಕುರಿಗಳು ಮಾರಾಟ ಕೇಂದ್ರದಲ್ಲಿ ಸದ್ದು ಮಾಡ್ತಿವೆ. ವಿಶೇಷ ಎಂದ್ರೆ ಈ ಬಾರಿ ಮೋಟಿಯಾ ಗೋಟ್ ಫಾರ್ಮ್ ಮಾತ್ರವಲ್ಲದೆ ಭಟ್ಕಳದಲ್ಲಿ Patel goat farm, Sultan goat farm, Friends goat farm, Inam goat farm ಹೆಸರಿನಲ್ಲಿ ಹೊಸದಾಗಿ ವಿಭಿನ್ನ ಕುರಿ ಮಾರಾಟ ಕೇಂದ್ರಗಳು ತಲೆ ಎತ್ತಿ ನಿಂತಿವೆ. ಈ ಬಾರಿ ಜಾನುವಾರು ಸಾಗಾಟಕ್ಕೆ ಕಟ್ಟುನಿಟ್ಟಾಗಿ ಪೊಲೀಸರು ತಡೆಯೊಡ್ಡುತ್ತಿರುವ ಹಿನ್ನೆಲೆಯಲ್ಲಿ ಈ ಬಾರಿ ಐದು ಸಾವಿರಕ್ಕೂ ಹೆಚ್ಚು ಕುರಿಗಳು ಮಾರಾಟವಾಗುವ ನಿರೀಕ್ಷೆಯನ್ನ ಮೋಟಿಯಾ ಗೋಟ್ ಫಾರ್ಮ್ ಮೂಲಕ ಅರ್ಸಲಾನ್ ಮೋಟಿಯಾ ಇಟ್ಟುಕೊಂಡಿದ್ದಾರೆ. ಈ ಬಾರಿಯ ವಿಶೇಷ ಏನೆಂದ್ರೆ ಇಲ್ಲಿಯೇ ಕುರಿಗಳ ಬಲಿದಾನಕ್ಕೂ ವ್ಯವಸ್ಥೆ ಕಲ್ಪಿಸಿದ್ದೇವೆ. ಬಲಿದಾನಕ್ಕೆ ಸೂಕ್ತ ಸ್ಥಳಾವಕಾಶ ಇಲ್ಲದೇ ಇದ್ದವರು ಇದರ ಪ್ರಯೋಜನವನ್ನ ಪಡೆದುಕೊಳ್ಳಬಹುದು. ಬೇಡಿಕೆ ಮತ್ತಷ್ಟು ಹೆಚ್ಚಾದ್ರೆ ಪರ ರಾಜ್ಯಗಳಿಂದ ಇನ್ನಷ್ಟು ಕುರಿಗಳನ್ನ ತರಿಸಿಕೊಳ್ಳುತ್ತೇವೆ ಎನ್ನುತ್ತಾರೆ ಮೋಟಿಯಾ ಗೋಟ್ ಫಾರ್ಮ್ ಮಾಲೀಕ.
ನಮ್ಮ ಕಡೆ ಒಂದು ಸಾಧಾರಣ ನಾಲ್ಕೂವರೆ ಐದು ಸಾವಿರದಿಂದ ಅರವತ್ತು ಸಾವಿರ ತನಕ ಕುರಿ ಇದೆ. ಮತ್ತೆ ಜನ ನೋಡುದಂದ್ರೆ ಮೀಡಿಯಂ ಸೈಜ್, ಬಹಳ ಚಿಕ್ಕನ ತಗೊಳ್ಳೋದಿಲ್ಲ, ಬಹಳ ದೊಡ್ಡನ ತಗೊಳ್ಳೋದಿಲ್ಲ. ಕೆಲವರು ಇರೋದು ಬಹಳ ದೊಡ್ಡ ತಗೊಳ್ಳೋದು. ಮತ್ತೆ ಸಾಧಾರಣ ಜನ ಒಂದು ಮೀಡಿಯಂನೇ ತಗೊಳ್ಳೋದು, ಹದಿನೈದು ಸಾವಿರ, ಇಪ್ಪತ್ತು ಸಾವಿರ, ಇಪ್ಪತ್ತೈದು ಸಾವಿರ ಅದೇ ಲೆಕ್ಕ ಅಲ್ಲಿ ತಗೊಳ್ಳೋದು. ಮತ್ತೆ ಈಗ ನಮ್ಮಲ್ಲಿ ಒಂದಂದ್ರೆ ಸತ್ಕ ಅಂದ್ರೆ ಒಂದು ದಿನ ಇರ್ತದೆ, ಬಕ್ರೀದ್ ಒಂದ್ ದಿನ ಮೊದಲೇ. ಅದು ಬಹಳ ಸಣ್ಣ ಕುರಿನ ಕಡಾಗೋದು, ಮುನ್ನೂರು ನಾಲ್ಕುನೂರು ಕುರಿ ಕಡಾಗ್ತದೆ ಒಂದ್ ದಿನ ಅಲ್ಲಿ. ಅದು ಐದು ಸಾವಿರ, ಆರು ಸಾವಿರ, ನಾಲ್ಕೂವರೆ ಸಾವಿರ ಅದೇ ಲೆಕ್ಕ ಅಲ್ಲಿ ನಾವು ಕುರಿ ಈಗ ಬರ್ತಾ ಇದ್ದಾರೆ. ಮತ್ತೆ ಈ ಸಲ ಏನಂದ್ರೆ ಇಲ್ಲಿನ ಕಟ್ ಮಾಡಿ ಕೊಡೋದು ನಾವು ಪ್ಲಾನ್ ಹಾಕಿದ್ವಿ. ತಳಿ ಏನಂದ್ರೆ ಶಿರೋಹಿ ತಳಿ ಸ್ವಲ್ಪ ಜಾಸ್ತಿ ಸೇಲ್ ಆಗ್ತದೆ. ಮತ್ತೆ ಲೋಕಲ್ ನಮ್ದು ಕರ್ನಾಟಕದ ಟಗರ್ ಮರಿ ಜಾಸ್ತಿ ಸೇಲ್ ಆಗ್ತದೆ. ಸರ್ ನಮ್ಗೆ ಏನಂದ್ರೆ ಎಲ್ಲ ಕಡೆಯಿಂದ ಕುರಿ ಬರ್ತದೆ. ಅಂದ್ರೆ ರಾಜಸ್ಥಾನ, ಎಂ ಪಿ, ಗುಜರಾತ್, ಮಹಾರಾಷ್ಟ್ರ, ಕರ್ನಾಟಕ, ಆಂಧ್ರ. ಈಗ ಹೈದರಾಬಾದ್ ಅಲ್ಲಿ ನಮ್ದು ಪರ್ಚೇಸಿಂಗ್ ನಡೀತಾ ಇದೆ. ಈಗ ಸದ್ಯಕ್ಕೆ ಇಲ್ಲಿ ಒಂದ್ ಸಾವಿರ ಎಂಟುನೂರು ಕುರಿ ಬಂದಿದೆ, ಈಗ ಬಹಳ ಸೇಲ್ ಆಗಿದೆ. ಮತ್ತೇನಂದ್ರೆ ಈ ಸಲದ್ದು ನಮ್ದು ಟಾರ್ಗೆಟ್ ಒಂದು ಐದು ಸಾವಿರ, ಐದು ಸಾವಿರ ಐನೂರು ಕುರಿದು ಟಾರ್ಗೆಟ್ ಇದೆ. ಈಗ ನಾಳೆ ನಾಡದು ಮತ್ತೆ ಒಂದ್ ಸಾವಿರ, ಒಂದ್ ಸಾವಿರ ಇನ್ನೂರು ಕುರಿ ಬರ್ತಾ ಇದೆ. ತಳಿ ಅಂದ್ರೆ ಬಹಳ ತಳಿ ಇದೆ ಇಲ್ಲಿ. ಸೋಜತ್ ಇದೆ, ಶಿರೋಹಿ ಇದೆ, ಜಮ್ನಾಪಾರಿ ಇದೆ, ಆ, ಕೋಟ ಇದೆ, ಮತ್ತೆ ಟಗರ್ ಮರಿನೂ ಇದೆ ಲೋಕಲ್.
ಇನ್ನು ಭಟ್ಕಳದ ಸುತ್ತಮುತ್ತಲಿನ ತಾಲೂಕುಗಳ ಜನರು ಕುರಿಗಳಿಗಾಗಿ ಭಟ್ಕಳಕ್ಕೆ ಲಗ್ಗೆ ಇಟ್ಟಿದ್ದಾರೆ. ಸಾಧಾರಣವಾಗಿ ಹದಿನೈದು ಸಾವಿರದಿಂದ ಇಪ್ಪತ್ತು ಸಾವಿರ ರೂಪಾಯಿ ಬೆಲೆಯ ಕುರಿಗಳನ್ನೇ ಇಲ್ಲಿನ ಮಧ್ಯಮ ವರ್ಗದ ಗ್ರಾಹಕರು ಆಯ್ಕೆ ಮಾಡಿಕೊಳ್ತಾರೆ. ಅಲ್ಲದೆ ಜಾನುವಾರು ಸಾಗಾಟ, ಬಲಿದಾನ ಎರಡು ಸ್ಥಳೀಯವಾಗಿ ಆಗಾಗ್ಗೆ ಗೊಂದಲ ಸಮಸ್ಯೆಯನ್ನ ಉಂಟು ಮಾಡುತ್ತಿರೋದ್ರಿಂದ ಕುರಿಗಳಿಗೆ ಈ ಬಾರಿ ಖಂಡಿತವಾಗಿ ಬೇಡಿಕೆ ಹೆಚ್ಚಾಗಲಿದೆ. ಊರಿನಲ್ಲಿಯೂ ಕುರಿ ಸಾಕಾಣಿಕೆಯೇ ನಮ್ಮ ಕಸುಬು. ಪ್ರತಿ ವರ್ಷ ಬಕ್ರೀದ್ಗಾಗಿ ಭಟ್ಕಳಕ್ಕೆ ಬಂದು ಹದಿನೈದರಿಂದ ಇಪ್ಪತ್ತು ದಿನ ಇಲ್ಲಿಯೇ ನೆಲೆಸುತ್ತೇವೆ. ಕೈತುಂಬ ಸಂಬಳವನ್ನ ನೀಡಲಾಗುತ್ತದೆ. ಬಕ್ರೀದ್ ಮುಗಿಯುತ್ತಿದ್ದಂತೆಯೇ ಊರಿಗೆ ಹೊರಟು ಬಿಡುತ್ತೇವೆ ಎನ್ನುತ್ತಾರೆ ಕೊಪ್ಪಳದ ಉಚ್ಚರೇಪ್ಪ.
ಪ್ರತಿ ವರ್ಷ ನಮ್ಮನ್ನ ಇಲ್ಲಿ ಕರೆಸೋದು ಬಕ್ರೀದ್ ಟೈಮ್ದಾಗ ಅಷ್ಟೇ ಕರೆಸ್ತಾರೆ. ಆದ್ರೆ ನಮ್ಗೆ ಇದು ಕುರಿ ಬಗ್ಗೆ ಮಾಹಿತಿ ಇರೋದಕ್ಕೆ ನಮ್ಮನ್ನ ಕರೆಸ್ತಾರೆ ಅಷ್ಟೇ, ಅದನ್ನ ಬಿಟ್ಟು ಬೇರೆ ಏನಿಲ್ಲ. ಊರಲ್ಲೆಲ್ಲ ಇದು ಕುರಿ ಕೆಲಸನ ಮಾಡ್ತೀವಿ, ನಮ್ದು ಕುರಿ ಇದೆ, ಕಾಯ್ಲಿಕ್ಕೆ ಹೋಗ್ತೀವಿ.
ಬಕ್ರೀದ್ಗಾಗಿ ಬಂದ ಕುರಿಗಳ ಪಾಲನೆಗಾಗಿ ಕೊಪ್ಪಳ ಮತ್ತಿತರ ಜಿಲ್ಲೆಗಳಿಂದ ಹತ್ತಕ್ಕೂ ಹೆಚ್ಚು ಕುರಿಗಾಹಿಗಳನ್ನ ಕರೆಸಿಕೊಳ್ಳಲಾಗುತ್ತದೆ. ಈ ಕುರಿಗಳ ಪಾಲನೆಯ ಬಗ್ಗೆ ಕೊಪ್ಪಳ, ಬಾಗಲಕೋಟೆ ಭಾಗದ ಕುರಿಗಾಹಿಗಳಿಗೆ ಹೆಚ್ಚಿನ ಮಾಹಿತಿ ಇರುತ್ತದೆ. ಈ ಕೆಲಸವನ್ನ ಇಲ್ಲಿನ ಕಾರ್ಮಿಕರಿಗೆ ವಹಿಸಿದ್ರೆ ನಿರ್ವಹಣೆ ಕಷ್ಟ ಸಾಧ್ಯ. ಅಲ್ಲದೆ ಪ್ರತಿ ಕ್ಷಣವೂ ಇಲ್ಲಿಯೇ ನಿಂತು ಮಾರ್ಗದರ್ಶನ ನೀಡೋದಕ್ಕೂ ನಮಗೆ ಆಗೋದಿಲ್ಲ. ಅದಕ್ಕಾಗಿ ಕುರಿಗಳ ಬಗ್ಗೆ ಹೆಚ್ಚಿನ ಮಾಹಿತಿ ಇರುವ ಕುರಿಗಾಹಿಗಳು ಮಾತ್ರವಲ್ಲ, ಕುರಿಗಳ ಆರೋಗ್ಯವನ್ನು ನೋಡಿಕೊಳ್ಳಲು ವೈದ್ಯರನ್ನು ಕರೆಸಿಕೊಂಡಿದ್ದೇವೆ ಎನ್ನುತ್ತಾರೆ ಕುರಿ ಮಾರಾಟ ಕೇಂದ್ರದ ಮಾಲಕ ಅರ್ಸನಾಲ್. ಒಟ್ಟಿನಲ್ಲಿ ಇನ್ನು ನಾಲ್ಕೈದು ದಿನ ಭಟ್ಕಳದಲ್ಲಿ ಬಕ್ರೀದ್ ಕುರಿಗಳದ್ದೇ ಕಾರುಬಾರು ಎನ್ನಬಹುದೇನೋ. ವಸಂತ ದೇವಾಡಿಗ, Karavali Munjavu digital, Bhatkal.